ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂದ್ರೆ ಮೇ 1ನೇ ತಾರೀಕು ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದಿದ್ರು. ಏನು ಪತ್ರದಲ್ಲಿ ಇದ್ದಿದ್ದು? ಪ್ರಜ್ವಲ್ ರೇವಣ್ಣ ಮಹಿಳೆಯರನ್ನ ಬಳಸ್ಕೊಂಡಿದ್ದಾರೆ, ಅದರ ತನಿಖೆ ನಡೀತಾ ಇದೆ, SIT ರಚನೆ ಮಾಡಿದ್ದೀವಿ, ಅವರನ್ನ ವಾಪಸ್ ಕರೆದುಕೊಂಡು ಬರೋದಕ್ಕೆ ಕೇಂದ್ರ ಸರ್ಕಾರದ ಸಹಕಾರ ಬೇಕು ಅಂತ ಸಿದ್ದರಾಮಯ್ಯನವರು ಒಂದು ಪತ್ರವನ್ನ ಬರೆದಿದ್ರು. ಇದೀಗ ಮತ್ತೊಮ್ಮೆ ಅಂತಹ ಪತ್ರ ಬಂದಿದೆ. ಭಾರತಕ್ಕೆ ಪ್ರಜ್ವಲ್ ರೇವಣ್ಣ ಬರದೇ ಹೋದ್ರೆ ಬೇರೆ ಆಪ್ಷನ್ನೇ ಇಲ್ವಾ? ಹೀಗಾಗಿ ಶೀಘ್ರವೇ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ವಾಪಸ್ಸಾಗೋ ಸಾಧ್ಯತೆಗಳಿವೆ. ಒಂದು ಬಿಗ್ ಬಿಗ್ ಸಂಕಷ್ಟಗಳು ಎದುರಾಗ್ತಾ ಇದೆ ಪ್ರಜ್ವಲ್ ರೇವಣ್ಣಗೆ. ಬೇರೆ ಆಪ್ಷನ್ಗಳಿಲ್ಲ. ಈಗ ಅವರು ಜರ್ಮನಿ, ಜಪಾನು, ದುಬೈ ಹೀಗೆ ಓಡಾಡ್ಕೊಂಡಿರ್ಬೋದು. ಆದರೆ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆ ಶುರುವಾಗುತ್ತಾ? ಹಾಗಾದ್ರೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆ ಶುರುವಾಗಿದೆ. ರಾಜತಾಂತ್ರಿಕ ಪಾಸ್ಪೋರ್ಟ್ ಅರೆಸ್ಟ್ ವಾರೆಂಟ್ ಸಮೇತ ಪತ್ರ ಬರೆದಿತ್ತು SIT ಇತ್ತೀಚೆಗೆ. ರಾಜ್ಯದ ಪತ್ರ ಆಧರಿಸಿ ವಿದೇಶಾಂಗ ಇಲಾಖೆಯಿಂದ ಪ್ರಕ್ರಿಯೆಗಳು ಬಂದಿದೆ. ಮೇ 1ನೇ ತಾರೀಕು ಸ್ವತಃ ಸಿದ್ದರಾಮಯ್ಯನವರು ಒಂದು ಪತ್ರ ಬರೀತಾರೆ, ನಿಮ್ಮ ಸಹಕಾರ ಬೇಕು ಅಂತ. ಅದಾದ ಬಳಿಕ ಕೆಲವೊಂದಿಷ್ಟು ಡೆವಲಪ್ಮೆಂಟ್ಗಳಾಗಿ 42ನೇ ACMM court Prajwal Revanna ವಿರುದ್ಧ
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
Arrest warrant ಅನ್ನ ಜಾರಿ ಮಾಡುತ್ತೆ. ಅದರ ಜೊತೆ ಜೊತೆಗೆ ಪಾಸ್ಪೋರ್ಟ್ ರದ್ದತಿಗೆ SIT ಅವರಿಗೂ ಕೂಡ ಅನುಕೂಲ ಮಾಡಿಕೊಡುತ್ತೆ. SIT ಅವರು ವಿದೇಶಾಂಗ ಇಲಾಖೆಗೆ ಪತ್ರವನ್ನು ಬರೀತಾರೆ, ಹೀಗೆ ಈ ಪ್ರಕರಣ ಇದೆ, ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ನಮಗೆ ಬೇಕಾಗಿದೆ, 42ನೇ ACMM court ಅವರ ವಿರುದ್ಧ ಅರೆಸ್ಟ್ ವಾರೆಂಟ್ ಅನ್ನು ಜಾರಿ ಮಾಡಿದೆ, ನಾವೀಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೊಟ್ಟಿದ್ದೀವಿ, ಅದರ ಜೊತೆ ಜೊತೆಗೆ ಲುಕೌಟ್ ನೋಟಿಸ್ ಅನ್ನು ಎಲ್ಲ ಏರ್ಪೋರ್ಟ್ಗಳಿಗೆ ಕೊಟ್ಟಿದ್ದೇವೆ ಅಂತ ಎಲ್ಲವುಗಳನ್ನು ಕೂಡ ಮಾತನಾಡ್ತಾರೆ. ಅದಾದ ಬಳಿಕ ಇದೀಗ ವಿದೇಶಾಂಗ ಇಲಾಖೆಗೆ ಅವರು ಕೊಟ್ಟಿದ್ರಲ್ಲ, ಅದರ ಭಾಗವಾಗಿ ಆ ಪ್ರಕ್ರಿಯೆಗಳು ಶುರುವಾಗುತ್ತೆ. ಈ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಬಗ್ಗೆ ನಾವು ಮಾತನಾಡಬೇಕು. ರಾಜತಾಂತ್ರಿಕ ಪಾಸ್ಪೋರ್ಟ್ ಅಂತ ಹೇಳಿದ್ರೆ ದೇಶವನ್ನ ಪ್ರತಿನಿಧಿಸುವಂತ ವಿದೇಶಾಂಗ ಅಧಿಕಾರಿಗಳಿಗೆ, ಉನ್ನತ ವ್ಯಕ್ತಿಗಳಿಗೆ, ಅದರ ಜೊತೆ ಜೊತೆಗೆ ಸಂವಿಧಾನಬದ್ಧವಾಗಿ ಜನಪ್ರತಿನಿಧಿಗಳೇನಿರ್ತಾರಲ್ಲ, ಜನರಿಂದ ಆಯ್ಕೆಯಾದಂಥ ಜನಪ್ರತಿನಿಧಿಗಳೇನಿರ್ತಾರೆ ಅವರಿಗೆ ಮಾತ್ರ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನು ಕೊಡ್ತಾರೆ. ಈ ರಾಜತಾಂತ್ರಿಕ ಪಾಸ್ಪೋರ್ಟ್ 5 ವರ್ಷ ಇರುತ್ತೆ. ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮೇ 30ನೇ ತಾರೀಕು ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು, ಜೂನ್ 4ಕ್ಕೆ ಈಗ ರಿಸಲ್ಟ್ ಬರುತ್ತೆ. ಮೇ 30ರ ತನಕವೂ ಕೂಡ ಪ್ರಜ್ವಲ್ ರೇವಣ್ಣ ಅವರ ಈ ಪಾಸ್ಪೋರ್ಟ್ ಚಾಲನೆಯಲ್ಲಿ ಇರುತ್ತೆ. ಮುಂದೆ